ವ್ರತ ಮಾಡಿದಿರಲ್ಲ, ಕಷ್ಟಗಳೆಲ್ಲ
ಜೀವನ್ಮುಕ್ತ ಗುರುಗಳಲ್ಲಿ ವಂದಿಸುತ್ತಾ, ಇಲ್ಲಿ ನೆರೆದಿರತಕ್ಕಂತಹ ಆಧ್ಯಾತ್ಮ ಜಿಜ್ಞಾಸುಗಳಾದಂತಹ ನಿಮ್ಮೆಲ್ಲರಿಗೆ ಅಭಿನಂದಿಸುತ್ತಾ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಿರ್ದೇಶಕರೇ ಮತ್ತು ನನ್ನ ಸಹಪಾಠಿ ಸಹೋದ್ಯೋಗಿ ರಾಮಚಂದ್ರರವರೇ, ಇಂದು ಜೆ ಕೃಷ್ಣಮೂರ್ತಿಯವರ ಮೊದಲ ಹಾಗೂ ಕೊನೆಯ ಬಿಡುಗಡೆ ಪುಸ್ತಕದ ಅಧ್ಯಯನಕ್ಕಾಗಿ, ವ್ಯಾಸಂಗಕ್ಕಾಗಿ ಮತ್ತು ವ್ಯಾಸಂಗ ಮಾಡಿಕೊಂಡು ಬಂದಿರುವಂತಹ ಶಿಬಿರಾರ್ಥಿಗಳಿಂದ ವಿಚಾರ ವಿನಿಮಯ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಸೇರಿದ್ದೇವೆ. ನಾನೀಗ ಸೇರ ಮಾತಾಡ್ತಾ ಇರೋದು ನಾನು ಎಂದರೇನು ಅನ್ನೋ ಒಂದು ಅಧ್ಯಾಯದ ಬಗ್ಗೆ. ಈಗಾಗಲೇ ನಿರ್ದೇಶಕರು ನಿರ್ದೇಶಕರು ಹೇಳಿರೋ ಹಾಗೆ ನಾನು ಎಂದರೇನು ಅಂತ ನಮಗೆ ಗೊತ್ತಿಲ್ವಾ, ನಾವು ಹೇಳ್ತೀವಿ ಅಂತ ಇವರು ಹೇಳ್ತಾರೆ ಅಂತಂದರು. ನಾನು ಹೇಳೋದೇನಿಲ್ಲ, ಜೆ ಕೃಷ್ಣಮೂರ್ತಿಯವರು ಏನು ಎಂಬತ್ತಾರಕ್ಕಿಂತ ಹಿಂದೆನೇ ಅವರು ಏನು ಬರೆದಿಟ್ಬಿಟ್ಟಿದ್ರು, ಅಥವಾ ಅವರು ತಮ್ಮ ಶಿಷ್ಯರು ಶಿಷ್ಯರು ಇಲ್ಲ ಗುರುಗಳು ಇಲ್ಲ ಅಂತಾರೆ ಅವರು, ಅವರ ಹತ್ರ ಅವರು ಏನು ಅವರ ವಿಚಾರವನ್ನು ಮಂಡಿಸಿದ್ರು, ಆ ವಿಚಾರವನ್ನೇ ನಾನು ಪುನಃ ಇಲ್ಲಿ ನಿಮ್ಮ ಸಮಕ್ಷಮದಲ್ಲಿ ಇಡಲಿಕ್ಕೆ ಇಷ್ಟಪಡ್ತೇನೆ. ಇದು ಆಧ್ಯಾತ್ಮ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಬೇರೆ ಯಾವುದೇ ಕ್ಷೇತ್ರದಲ್ಲಿ ತಗೊಳ್ಳಿ ನೀವು, ನಾನು ಎಂದರೇನು ಅನ್ನೋದು ಇದೊಂದು ಯಕ್ಷ ಪ್ರಶ್ನೆ. ಎಲ್ಲಿ ಯಾವುದೇ ಮಟ್ಟದಲ್ಲಿ ಹೋಗಿ ಈ ಕ್ವಶನ್ನು ಒಂದು ಕಾಮನ್, ನಾನು ಎಂದರೇನು, ನಾನು ಅಂದರೆ ಏನು ಅಂತ ಹೇಳಯ್ಯ ಅಂತಂತಾರೆ. ಎಲ್ಲ ಸಾಮಾನ್ಯವಾಗಿ ಜನ ಎಲ್ಲ ಹೇಳೋದು ನಮ್ಮ ಲೌಕಿಕದಲ್ಲಿ ನಾನು, ಈಗ ನಾವೇ ಹೇಳ್ಕೊತೀವಿ, ಈಗ ತಾನೇ ಹೇಳಿದ್ರು ಮೇಡಮ್ ಅವರು ಇಸ್ರೋದಲ್ಲಿ ಸೈಂಟಿಸ್ಟ್ ಆಗಿದ್ದಾರೆ ಅಂತ. ಇದೆಲ್ಲ ಬರೀ ಆಧ್ಯಾತ್ಮಕ್ಕೆ ಬಂದ ಮೇಲೆ ಇದೆಲ್ಲ ಹೊರಗಡೆ ನಮ್ಮನ್ನು ನಾವು ಐಡೆಂಟಿಫೈ ಮಾಡ್ಕೊಳ್ಳೋದಕ್ಕೆ ಒಂಥರ ಆಲ್ಫಬೆಟಿಕ್ಸ್ ಇದರಲ್ಲಿ A B C D E ಅಂತ ಹೇಳ್ತೀವಲ್ಲ, ಆ ಥರ ಅಂತ ಅನ್ನಿಸ್ಬಿಡುತ್ತೆ. ಆದರೂ ಲೌಕಿಕದಲ್ಲಿ ನಾನು ಅಂದರೆ ಯಾರು ಅಂದರೆ ನಾನು ಇಂಥವ್ರ ಮಗ, ಇಂಥವ್ರ ಮಗಳು, ನಾನು ಓದ್ಕೊಂಡಿದ್ರೆ ನಾನು ಲಾಯರ್ ಆಗಿದ್ದೇನೆ, ನಾನು ಸೈಂಟಿಸ್ಟ್ ಆಗಿದ್ದೇನೆ, ನಾನು ಲೆಕ್ಚರರ್ ಆಗಿದ್ದೇನೆ, ನಾನು ಇಂಥವರ ಪತಿ, ಇಂಥವರ ಪತ್ನಿ, ಹಾಗೆ ಯಾವಾಗ ಹೇಳ್ಕೊತೀವಿ ಅಂತಂದರೆ, ಪತಿನೋ ಪತ್ನಿನೋ ಒಳ್ಳೆ ಹೆಸರು ಮಾಡಿದರೆ ಹೇಳ್ಕೊತೀವಿ, ಇಲ್ಲ ಅಂದರೆ ಹೇಳ್ಕೊಳ್ಳೋದು. ಅದು ಸಾಮಾನ್ಯವಾಗಿ ಲೋಕ ರೂಢಿಯಾಗಿ ಬಂದಿರೋವಂಥದ್ದು. ಇಂತಹ ಸನ್ನಿವೇಶದಲ್ಲಿ ಕೃಷ್ಣಮೂರ್ತಿಯವರು ಒಂದು ಒಳ್ಳೆ ಪ್ರಶ್ನೆಯನ್ನು ಕೇಳಿ ಬಿಟ್ಬಿಟ್ಟಿದ್ದಾರೆ ನಮಗೆಲ್ಲ. ನಾನು ಅಂದರೆ ಏನು ಅಂತ ಕ್ವಶನೇ ಕೇಳಿಬಿಟ್ಟಿದ್ದಾರೆ ಅಲ್ಲಿ ಫಸ್ಟು. ಅದಕ್ಕೆ ಅರ್ಥವನ್ನು ಹುಡುಕೋ ರೀತಿಯಲ್ಲಿ ಈ ಪುಸ್ತಕದಲ್ಲೇ ಸುಮಾರು ಹದಿಮೂ ಹದಿಮೂರು ಪ್ಯಾರಾಗ್ರಾಫಷ್ಟು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದು ಹೇಗೆ ನಾವು ಥಿಯೋಸಫಿನಲ್ಲಿ ಹೇಳ್ತೀವಲ್ಲ, ಜೀವನ ಸಂಸರಣೆ ಆಗತ್ತೆ, ಖನಿಜ ವರ್ಗದಿಂದ ಹಿಡಿದು ಪ್ರಾಣಿ ವರ್ಗಕ್ಕೆ ಬಂದು, ಸಮೂಹ ಸೋಲುಗಳಿಂದ ಹಿಡಿದು ಇಂಡಿವಿಜುವಲ್ ಸೋಲ್ಸ್ಗೆ ಬಂದು, ಅದಾದ ಮೇಲೆ ಉತ್ತುಂಗಕ್ಕೆ ಏರ್ತೀವಿ, ದೈವ ಮಾನವರಾಗ್ತೀವಿ, ಮೊನಾಡ್ಸ್ ಆಗ್ತೀವಿ, ಅದೆಲ್ಲ ಹೇಳಿದ್ದಾರೆ. ಆ ಬಗ್ಗೆ ಇನ್ನೊಂದು ಸರ್ತಿ ವಿಚಾರ ಮಾಡೋಣ. ಯಾಕೆಂದರೆ ಕೃಷ್ಣಮೂರ್ತಿಯವರು ಅದನ್ನೆಲ್ಲ ಮೀರಿ ಬೆಳೆದ್ಬಿಟ್ಟಿದ್ದಾರೆ. ಅವರು ಅರಿವು ಅನ್ನೋ ಬೆಳಕಿನಲ್ಲಿ ಇರ್ರಿ ನೀವೆಲ್ಲ, ಇದೆಲ್ಲ ಬಂಧನಗಳನ್ನು ಬಿಟ್ಟು ಹಾಕಿ, ಇವೆಲ್ಲ ಬರೀ ತೋರಿಕೆಗೆ ತೋರ್ಪಡಿಕೆಗೆ. ನಮ್ಮ ಹಿರಿಯ ಜಗದೀಶ್ರವರು ಹೇಳ್ತಾಯಿದ್ರು, ಸಂಘವನ್ನು ಬಿಡಿ, ಸಂಘಕ್ಕೆ ಬರಬೇಕಾಗಿಲ್ಲ, ನಿಮ್ಮನ್ನು ನೀವು ಅರ್ಥಕೊಳ್ಳಿ, ದೇವಸ್ಥಾನಕ್ಕೆ ಹೋಗಬೇಡಿ, ಚರ್ಚ್ಗೆ ಹೋಗಬೇಡಿ, ಮಸೀದಿಗೆ ಹೋಗಬೇಡಿ, ಇನ್ನೆಲ್ಲೋ ಹೋಗಬೇಡಿ, ನಿಮ್ಮಲ್ಲೇ ನೀವು ಹುಡ್ಕೊಳ್ಳಿ, ನಿಮ್ಮನ್ನು ನೀವು ಹುಡ್ಕೊಳ್ಳಿ. ಆವಾಗ ದರ್ಶನ ಆಗುತ್ತೆ ನಿಮಗೆ, ಜೀವನ ಅನ್ನೋದ್ರ ದರ್ಶನ ಆಗುತ್ತೆ, ನೀವು ಅನ್ನೋದು ಏನು ಅಂತ ಗೊತ್ತಾಗುತ್ತೆ ಅಂತ. ಎಲ್ಲ ಕಡೆ ಸುತ್ತಾಡಿ ಬಂದ್ರೂ ಮತ್ತೆ ನೀವು ಅಂದರೆ ಏನು, ನಾನು ಅಂದರೆ ಏನು, ಇದೇ ಪ್ರಶ್ನೆ ಕಾಡ್ತಾ ಇರುತ್ತೆ ಎಲ್ರಿಗೂ. ಕಾಡುವಂತಹ ಇಷ್ಟು ಮುಖ್ಯವಾದ ಪ್ರಶ್ನೆಯನ್ನು ಕೃಷ್ಣಮೂರ್ತಿಯವರು ಎಷ್ಟು ಒಂದೊಂದು ಪ್ಯಾರಾದಲ್ಲೂ ವಿಚಾರವನ್ನು ಮಂಡಿಸಿದ್ದಾರೆ ಅಂದರೆ, ಈ ನಾನು ಅನ್ನೋದಿದೆಯಲ್ಲ, ಇದಂತೂ ಬಹಳ ಕ್ಲಿಷ್ಟವಾದ ಸಂಕೀರ್ಣವಾದ ಒಂದು ಸಮಸ್ಯೆ, ಮಾನವನನ್ನು ಸೆಳೆದುಕೊಂಡು ಈ ಲೌಕಿಕ ಬಂಧನದಲ್ಲಿ ಇಟ್ಟಿರುವಂತಹ ಒಂದು ವ್ಯವಸ್ಥೆ ಇದು. ನಾನು ಅಂತ ಯಾವಾಗ ಬರುತ್ತೆ ಅಂತಂದರೆ, ನಾನು ಇಂಥದ್ದು ಅಂತ ಅಂದ್ಕೊಂಡಾಗ, ನಾನು ಒಬ್ಬ ಲೆಕ್ಚರರು, ನಾನು ಒಬ್ಬ ಸೈಂಟಿಸ್ಟು. ಹೇಗೆ ನಾನೊಬ್ಬ ಸೈಂಟಿಸ್ಟ್ ಅಂದ್ಕೊಂಡೆ ಅಥವಾ ನಾನೊಬ್ಬ ಲೆಕ್ಚರರ್ ಅಂದ್ಕೊಂಡೆ? ಯಾಕೆ ಅಂದರೆ ನಾನು ಕಾಲೇಜಿಗೆ ಹೋಗಿ ಓದ್ಬಿಟ್ಟಿದ್ದೀನಿ, ಓದಿದ್ದಾದಮೇಲೆ ಒಂದು ಸರ್ಟಿಫಿಕೇಟ್ ಅಂತ ಕೊಟ್ಟಿದ್ದಾರೆ, ಆ ಸರ್ಟಿಫಿಕೇಟ್ ಇಟ್ಕೊಂಡು ನಾನು ಲೆಕ್ಚರರು ಅಂತ ಒಂದು ಹತ್ತು ಜನಕ್ಕೆ ಪಾಠ ಏನೋ ಮಾಡಿಕೊಂಡು ಹೇಳ್ತಾ ಇದ್ದೀನಿ.
ಯಾವುದೋ ಒಂದು ನಾಲ್ಕೈದು ನಮ್ಮ ಅನುಭವಗಳನ್ನು ಮತ್ತೆ ಅದನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಪ್ರಯೋಗಾಲಯದಲ್ಲಿ ಒಂದಷ್ಟು ಪ್ರಯೋಗಗಳನ್ನು ಕಂಡಕ್ಟ್ ಮಾಡ್ತಾಯಿದ್ದೀವಿ. ಹೊಸದೇನೋ ಕಾಣಿಸ್ಬಿಡುತ್ತೆ, ತಕ್ಷಣ ಅದನ್ನು ಎಲ್ರಿಗೂ ಪ್ರಚಾರ ಮಾಡಿ ಹೇಳಿ ಅವ್ರ ಕಡೆಯಿಂದ ಓ ಇವರು ದೊಡ್ಡ ಸೈಂಟಿಸ್ಟಪ್ಪ, ಇದನ್ನು ಕಂಡುಹಿಡಿದ್ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡು. ಆ ಕಂಡುಹಿಡಿಯೋಕ್ಕೆ ಮೊದಲು ಎಲ್ಲಿತ್ತು? ಅದು ಅಲ್ಲೇ ಇತ್ತು, ಪ್ರಕೃತಿಯಲ್ಲೇ ಇತ್ತು. ನಾವು ಮಾನವರು ಆ ಅರಿವಿಲ್ಲದೆ ಈಗ ಹೊಸದಾಗೇನೋ ಕಂಡುಹಿಡಿದ್ವಿ ಅಂತ ಹೋಗ್ತಾ ಇದ್ದೀವಿ. ಆದರೆ ಮಾನವನ ಸಂಸರಣೆಯಲ್ಲಿ ಇದೆಲ್ಲ ಕಾಮನ್ ಆಗಿರುವಂಥ ವಿಷಯ. ಅತ್ಯಂತ ಮುಂದುವರೆದಂತಹ ಆಧ್ಯಾತ್ಮದಲ್ಲಿ ಅತ್ಯಂತ ಸಾಧನೆ ಮಾಡಿರತಕ್ಕಂತಹ ತುಂಬಿದ ಕೊಡಗಳು ಅಂತ ಹೇಳ್ತೀವಿ, ಅಂತಹ ವ್ಯಕ್ತಿಗಳು ಕೃಷ್ಣಮೂರ್ತಿ ಅಂಥವರಾಗಿರ್ಬೋದು, ಅಥವಾ ಬ್ಲಾವಟ್ಸ್ಕಿ ಅಂಥವರಾಗಿರ್ಬೋದು, ಅನಿ ಬೆಸೆಂಟ್ರ್ ಅಂಥವರಾಗಿರ್ಬೋದು, ಅಥವಾ ಜೀವನ್ಮುಕ್ತ ಋಷಿಗಳು ಅಂತ ಏನು ಹೇಳ್ತೀವಿ ನಾವು, ಅವರೆಲ್ಲರೂ ಇರಬಹುದು. ಇವರೆಲ್ಲರೂ ನಾನು ಅನ್ನೋದನ್ನು ಮೀರಿ ಬೆಳೆದಂಥವರು, ಪ್ರಪಂಚವನ್ನೇ ಪ್ರೀತಿಸಿದಂಥವರು. ಎಲ್ಲ ಕಡೆ ಜ್ಞಾನ ಇದೆ, ಆ ಜ್ಞಾನವನ್ನು ಎಲ್ರಿಗೂ ಹಂಚ್ಕೋಬೇಕು, ನಾವು ಅವರಲ್ಲಿ ಒಂದಾಗಬೇಕು ಅಂತ ಅಂದ್ಕೊಂಡ್ರಲ್ಲ, ಅಂಥ ಮಹನೀಯರು ಎಲ್ಲರೂ ಅರಿವಿನ ಬೆಳಕಿನಲ್ಲಿ ಕೃಷ್ಣಮೂರ್ತಿಯವರು ಹೇಳೋ ಹಾಗೆ ತಮ್ಮನ್ನು ತಾವು ಅರಿತುಕೊಂಡವರು. ಈ ನಾನು ಅನ್ನೋದು ಯಾವಾಗ ನಮ್ಮನ್ನು ಆವರಿಸ್ಕೊಳ್ಳುತ್ತೆ, ಆವಾಗ ನೋಡಿ ಭೇದ ಭಾವ ಶುರುವಾಗುತ್ತೆ. ನಾವು ಏನು ಹೇಳ್ತೀವಿ, ನಾನು ಲೆಕ್ಚರರು, ನಾನು ಲೆಕ್ಚರರು ಅಂತ ಬಂದ ತಕ್ಷಣ ನನಗೆ ಡಯಾಸಲ್ಲೇ ಬೇಕು ಚೇರು ಹೊರತು ನನಗೆ ಅಲ್ಲಿ ನಿಮ್ಮೆಲ್ಲರ ಜೊತೆ ಕೂತ್ಕೊಳ್ಳೋಕ್ಕೆ ಚೇರು ಬೇಡ. ನನಗೆ ನಿಮ್ಮೆಲ್ಲರ ಜೊತೆ ಚೇರ್ ಹಾಕಿದ್ರೆ ನಾನು ಅನ್ನೋದೇನಾದರೂ ನನ್ನ ಸೇರ್ಕೊಂಡಿದ್ರೆ ನನ್ನ ಲೆಕ್ಚರರು ನನ್ನ ಇಲ್ಲಿ ಕುಳಿಸ್ಬಿಟ್ರು, ನನ್ನ ಅಲ್ಲಿರಬೇಕಾಗಿತ್ತು ಅಂತ ಶುರುವಾಗುತ್ತೆ. ಏನಿದ್ರ ಅರ್ಥ? ನಾವು ನಾನು ನಾನು ಇದು ನಾನು ಅದು ಅಂತ ಅಂದ್ಕೊಂಡಾಗ ನಮಗೆ ಭೇದ ಭಾವ ಶುರುವಾಗುತ್ತೆ. ಇನ್ನೊಬ್ಬರನ್ನು ಬೇರ್ಪಡಿಸಲಿಕ್ಕೆ ಶುರು ಮಾಡ್ತೀವಿ. ಮತ್ತು ನಾವು ನಮ್ಮ ಸುತ್ತ ಒಂದು ಕೋಟೆಯನ್ನು ಕಟ್ಕೊಳ್ತೀವಿ. ಈ ಕೋಟೆ ಎಷ್ಟು ಭದ್ರವಾಗಿರುತ್ತೆ, ಅದನ್ನು ಎಷ್ಟು ಭದ್ರಪಡಿಸ್ಕೋತಾ ಇರ್ತೀವಿ ಅಂದರೆ, ನಾವು ಪ್ರತಿಯೊಂದಕ್ಕೂ ಯಾರಾದರೂ ಒಂದು ಕ್ವಶನ್ ಕೇಳಿದ್ರೆ ನಮಗೇ ಗೊತ್ತಿರೋದು ಅನ್ನೋ ರೀತಿ ಆನ್ಸರ್ ಮಾಡ್ಲಿಕ್ಕೆ ಹೋಗ್ತೀವಿ. ಅವ್ರಿಗೆ ನಮಗಿಂತ ಹೆಚ್ಚಾಗಿ ಗೊತ್ತಿರಬಹುದು, ಅಥವಾ ಕಲ್ತ್ಕೊಳ್ಳೋದಕ್ಕೊಂದು ಅವಕಾಶ ಇದೆ, ಅವ್ರ ಜೊತೆ ಸಂವಾದ ಮಾಡೋಣ ಅನ್ನೋದನ್ನ ಬಿಟ್ಬಿಡ್ತೀವಿ. ನಮಗೆ ಗೊತ್ತಿರೋ ವಿಷಯಗಳನ್ನು ಅವ್ರ ಮೇಲೆ ಹೇರಲಿಕ್ಕೆ ಶುರು ಮಾಡ್ತೀವಿ. ಇಂತಹ ವ್ಯವಸ್ಥೆಗಳಾಗೋದೇ ಈ ನಾನು ಅನ್ನೋದರಿಂದ.
ಈ ನಾನು ಅನ್ನೋದ್ರ ಬಗ್ಗೆ ಇನ್ನೂ ಹೆಚ್ಚಿಗೆ ವಿವರವಾಗಿ ಸ್ಪಷ್ಟವಾಗಿ ಈ ಪುಸ್ತಕದಲ್ಲಿ, ಮೊದಲ ಮತ್ತು ಕೊನೆಯ ಬಿಡುಗಡೆ ಜೆ ಕೃಷ್ಣಮೂರ್ತಿಯವರ ಪುಸ್ತಕದಲ್ಲಿ ನಾನು ಎಂದರೆ ಏನು ಅನ್ನೋದು, ನಾನು ಹೇಗೆ ಬರುತ್ತೆ, ಯಾವುದರಿಂದ ಬರುತ್ತೆ, ಏನೇನು ನಾವು ಅಂದ್ಕೊಳ್ಳೋದ್ರಿಂದ ಆ ನಾನು ಅನ್ನೋದು ಉತ್ಪತ್ತಿ ಆಗುತ್ತೆ ಅಂತ ಶುರು ಮಾಡಿ, ನಾನು ಅನ್ನೋದು ಹೇಗೆ ಬೆಳೆಯುತ್ತೆ, ಹೇಗೆ ಅದು ಮುಂದುವರಿಯುತ್ತೆ, ಆ ಮುಂದುವರಿಸೋದು ಅದೆಲ್ಲನೂ ಇಂಡಿವಿಜುವಲ್ ಅವರವರಿಗೆ ಬಿಟ್ಟಿರೋದು. ನಾವು ಯಾವಾಗ ನಾನು ಒಬ್ಬ ಲೆಕ್ಚರರು ಅಂತ ಅಂದ್ಕೊಂಡ್ವಿ, ಆದರೆ ಇನ್ನೂ ಒಂದು ಸಾಮಾಜಿಕವಾಗಿ ಹೋದಾಗ ಇನ್ನೂ ಇದು ಎತ್ತರಕ್ಕೆ ಆಗ್ತು, ಇನ್ನೂ ಬಲವಾಗಿ ಬೆಳೆಯೋದು ಬಿಡುತ್ತೆ. ಅದು ಯಾವುದಪ್ಪ ಅಂತಂದರೆ, ನಾನು ಇಂತಹ ಪಂಗಡಕ್ಕೆ ಸೇರಿದವನು, ನಾನು ಇಷ್ಟು ಜ್ಞಾನವಂತ, ನಾನು ಪಂಡಿತ, ನನಗೆ ಈ ಬಿರುದು ಬಾವಲಿಗಳಿದೆ, ನನ್ನನ್ನು ಮೀರಿಸುವಂತಹ, ಚರ್ಚೆಯಲ್ಲಿ ಮೀರಿಸುವಂತಹ ವ್ಯಕ್ತಿಗಳಿಲ್ಲ, ನಾನೇ ಗ್ರೇಟು ಅಂತ ಯಾವಾಗ ಅಂದ್ಕೊಳ್ತೀವಲ್ಲ, ಇದು ಈ ಕೋಟೆ ಅಂತ ಅಂದ್ಕೊಂಡ್ವಲ್ಲ, ಅದು ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಇದೆಲ್ಲ ಏನನ್ನು ಸೂಚಿಸುತ್ತೆ? ಇದೆಲ್ಲ ಅಹಂಕಾರವನ್ನು ಸೂಚಿಸುತ್ತೆ. ಅಹಂ ಅಥವಾ ಗರ್ವ, ಅಥವಾ ಈ ಸಾಮಾನ್ಯರಲ್ಲಿ ಏನು ಜನಸಾಮಾನ್ಯರಲ್ಲಿ ಅವನಿಗೆ ಕೊಬ್ಬು ಜಾಸ್ತಿ ಆಗ್ಬಿಟ್ಟಿದೆಯಾ ಅಂತೇಳಿ. ಸೊ ಆ ಥರ ಈ ಕೊಬ್ಬು ಅಂತಲೂ ಅನ್ಕೋಬೋದು ನಾವು. ವಿದ್ವತ್ತಿನಲ್ಲಿ ಅಥವಾ ಪಾಂಡಿತ್ಯದಲ್ಲಿ ಎಲ್ಲ ಸೇರಿಸ್ಕೊಂಡು ಅದನ್ನು ಬಿಟ್ಬಿಟ್ಟು ನಾವು ಅಹಂ ಅಥವಾ ಗರ್ವ ಅಥವಾ ಏನಂತಾರೆ ಹೆಡ್ ವೆಯ್ಟ್ ಅಂತ ಹೇಳ್ತೀವಲ್ಲ ಇಂಗ್ಲೀಷಲ್ಲಿ, ಇದನ್ನೆಲ್ಲ ಸೇರಿಸ್ಕೊಳ್ತಾ ಹೋಗ್ತೀವಿ. ಈ ಅಹಂ ಅನ್ನೋದು ಏನಿದೆ, ಈ ಅಹಂ ಅನ್ನೋ ಕೋಟೆಯಲ್ಲಿ ಒಂದು ಕೀಟಗಳಾಗಿ ಹುಳುಗಳಾಗಿ ನಾವೇನು ಸೇರ್ಕೊಳ್ತೀವಲ್ಲ, ಅಂತಹ ಸಮಯದಲ್ಲಿ ನಮಗೆ ಬೇರೆಲ್ಲರೂ ತುಚ್ಛವಾಗಿ ಕಾಣಿಸ್ತಾ ಇರ್ತಾರೆ, ನಾವೇ ಗ್ರೇಟ್ ಅಂತ ಅಂದ್ಕೊಂಡ್ಬಿಡ್ತಾ ಇರ್ತೀವಿ. ಆದರೆ ವಿಶ್ವ ಸಂಸರಣೆಯಲ್ಲಿ ಅರಿವಿನ ಬೆಳಕಿನಲ್ಲಿ ಇದನ್ನು ನೋಡಿದಾಗ ನಾವು ಏನೇನೂ ಅಲ್ಲ, ಪ್ರಕೃತಿಯಲ್ಲಿ ಏನೆಲ್ಲ ಇದೆ, ನಾವು ಎಷ್ಟು ಹುಲು ಮನು ಮನುಷ್ಯರು, ಹುಲು ಮಾನವರು ಅನ್ನೋದು ನಮ್ಮ ಅರಿವಿಗೆ ಬರುತ್ತೆ. ಅಂತಹ ಅರಿವಿಗೆ ಬಂದಾಗ ಏನಾಗತ್ತೆ ಅದನ್ನು ಕೃಷ್ಣಮೂರ್ತಿಯವರು ಬಹಳ ಸೊಗಸಾಗಿ ಹೇಳ್ತಾರೆ. ನೀವು ಯಾವುದೇ ಒಬ್ಬ ವ್ಯಕ್ತಿಯನ್ನು ನಾನು ಬೇರೆ ಅವನು ಬೇರೆ, ನನ್ನ ಕಷ್ಟ ಬೇರೆ ಅವನ ಕಷ್ಟ ಬೇರೆ ಅಂತ ಅಂದ್ಕೊಂಡು ಐಸೋಲೇಟೆಡ್ ಆಗಿ ಯಾವಾಗಿರ್ತೀರ, ಆಗ ನಿಮ್ಮ ಮತ್ತು ಅವರ ಮಧ್ಯೆ ಒಂದು ವಾಲ್ ಅಂತ ಬೆಳ್ಕೊಳ್ಳುತ್ತೆ.
ಈ ಅಹಂ ಅನ್ನೋ ಕೋಟೆ ಅಥವಾ ಈ ಗೋಡೆ ಏನು ಇದೆ, ಇದನ್ನು ಸರಿಸಿದಾಗ ಅವರ ಕಷ್ಟನೇ ನಮ್ಮ ಕಷ್ಟ, ಸಮಾಜದ ಕಷ್ಟವನ್ನು ನೀಗಿಸೋದ್ರಲ್ಲೇ ನಮ್ಮ ಸಾರ್ಥಕತೆ ಅಂತ ಯಾವಾಗ ಅನ್ಕೋತೀವಿ, ಆಗ ಈ ಅಹಂ ಅನ್ನೋ ಕೋಟೆ ಬೀಳ್ತಾ ಹೋಗುತ್ತೆ, ಶಿಥಿಲವಾಗ್ತಾ ಹೋಗುತ್ತೆ. ಇದನ್ನು ಬೀಳಿಸೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಇದಕ್ಕೆ ಅತ್ಯಂತ ಹೆಚ್ಚಿನ ಪರಿಶ್ರಮ ಬೇಕು. ನಮ್ಮ ಹಿರಿಯ ಸಹೋದರರು ಹೇಳ್ತಾಯಿದ್ರು, ಮತ್ತು ಮೇಡಮ್ ಅವರು ಅದನ್ನು ಒತ್ತು ಕೊಟ್ಟು ಹೇಳ್ತಾಯಿದ್ರು, ಸ್ವಾಧ್ಯಾಯ ಸ್ವಾಧ್ಯಾಯ. ಈ ಸ್ವಾಧ್ಯಾಯ ತುಂಬ ಮುಖ್ಯ. ಈ ಅಧ್ಯಯನ ಇದೆಯಲ್ಲ, ಗುರುಗಳ ಮುಖೇನ ಒಂದು ಯಾವುದೋ ಒಂದನ್ನು ಪಾಠವನ್ನು ಕೇಳಿರ್ತೀವಿ, ಅದನ್ನು ಹೋಗಿ ಅಧ್ಯಯನ ಮಾಡ್ಕೊಂಡು ಬರ್ತೀವಿ, ಅದನ್ನು ಅವ್ರಿಗೆ ಒಪ್ಪಿಸ್ತೀವಿ. ಇದೊಂದು ರೀತಿ ಪಠ್ಯದ ಅಧ್ಯಯನ ಆಯಿತು ಅಷ್ಟೇ. ಆದರೆ ಈ ಸ್ವಾಧ್ಯಾಯ ಇದೆಯಲ್ಲ, ಸ್ವಯಂ ನಾವೇ ನಮ್ಮನ್ನೇ ಅಧ್ಯಯನ ಮಾಡ್ಕೊಳ್ಳೋದು, ನಮ್ಮನ್ನು ನಾವೇ ನೋಡ್ಕೊಳ್ಳೋದು, ಸ್ವಯಂ ದರ್ಶನ ಮಾಡ್ಕೊಳ್ಳೋದು. ಇಂತಹ ಒಂದು ಸ್ವಯಂ ದರ್ಶನ ಮಾಡ್ಕೊಳ್ಳೋವಂತಹ ಒಂದು ಪ್ರವೃತ್ತಿ ಏನಿದೆ, ಇದನ್ನು ಬೆಳೆಸ್ಕೊಂಡಾಗ ನಮಗೆ ಏನಾಗ್ತಾ ಇದೆ, ನಮಗೇನು ನೋವಾಗ್ತಾ ಇದೆ, ಬೇರೆಯವ್ರು ಯಾರಾದರೂ ಏನಾದರೂ ಅಂದಾಗ ನಮಗೆ ಹರ್ಟ್ ಆಗುತ್ತಲ್ವ? ಯಾಕೆ ಹರ್ಟ್ ಆಗುತ್ತೆ? ಯಾಕೆ ಅಂದರೆ ನಮಗೆ ಅಹಂಕಾರ ಅನ್ನೋದಿರುತ್ತೆ. ಅಹಂಕಾರ ಇದ್ದಾಗ ಬೇರೆಯವ್ರು ಹೇಳಿದ ಮಾತಿಂದ ನಾವು ಹರ್ಟ್ ಆಗ್ತೀವಿ. ಅದಕ್ಕೇನು ಮಾಡ್ತೀವಿ ನಾವು? ಪ್ರತಿಕ್ರಿಯೆ ತೋರಿಸ್ತೀವಿ. ಸ್ವಲ್ಪ ಯಂಗ್ ಬ್ಲಡ್ ಆಗಿದ್ದರೆ ಏನು ಮಾಡ್ತೀವಿ ನಾವು? ಹಿಂದಕ್ಕೆ ತಿರ್ಕೊಂಡು ಏನೋ ಒಂದು ಅಂದ್ಬಿಡ್ತೀವಿ, ಅವ್ರೇನು ಅಂದರು ಅಂತ ನಾವು ಅಂದ್ಬಿಡ್ತೀವಿ. ಸ್ವಲ್ಪ ಮೆಚ್ಯೂರ್ಡ್ ಆಗಿದ್ದರೆ ಯಾರೋ ಎದುರು ಎದುರುಗಡೆಯಿಂದ ಯಾರೋ ಒಂದು ಮಾತಂದರು ಅಂತಂದರೆ, ಆಯಿತು ಬಿಡಪ್ಪ ನೀನು ದೊಡ್ಡ ಮನುಷ್ಯ ಅಂತ ಹೇಳ್ಬಿಟ್ಟು ಹಿಂದೆ ಹೋಗಿ ಬೇರೆ ಇನ್ನೇನೋ ಮಾಡಿರ್ತೀವಿ. ಅವನು ಅಲ್ಲಿ ಹೋದರೆ ಆ ಕೆಲಸ ಆಗದೆ ಇರ್ತಾರೆ ನೋಡ್ಕೊಳ್ಳೋ ಅಂತ ಹೇಳಿರ್ತೀವಿ. ಸೊ ಇವೆಲ್ಲ ಅಹಂಕಾರದ ರೂಪಗಳ ಏನೋ ವಿವಿಧ ರೀತಿಯ ಅನಾವರಣ ಆಗೋದು. ಇವುಗಳನ್ನೆಲ್ಲ ಮೀರಿ ಹಿರಿಯರು ಹೇಳ್ತಾರೆ, ಅವರು ಏನೋ ಕೋಪದಲ್ಲಿ ನಿನ್ನ ಒಂದು ಕೆನ್ನೆಗೆ ಹೊಡೆದ್ರು ಅಂದರೆ ಇನ್ನೊಂದು ಕೆನ್ನೆ ತೋರಿಸು ಅಂತ. ಹಾಗಂತಂದ್ಬಿಟ್ಟು ಎಲ್ರಿಗೂ ಕೆನ್ನೆ ತೋರಿಸ್ಕೊಂಡಿರೋಕ್ಕಾಗಲ್ಲ. ಆದರೆ ಇಲ್ಲಿ ಸನ್ನಿವೇಶ ಹಾಗೆ, ಯಾವುದೇ ಒಂದು ವ್ಯಕ್ತಿ ದುಡುಕಿ ಏನೋ ಮಾಡ್ದ ಅಂದರೆ ನಾವು ಸ್ವಲ್ಪ ತಾಳ್ಮೆ ವಹಿಸಿದ್ರೆ ಅವ್ರಿಗೆ ಅದರ ಅರಿವಾಗತ್ತೆ, ಪಶ್ಚಾತ್ತಾಪ ಪಟ್ಕೊಳ್ತಾರೆ ಅವರು. ಯಾವುದೇ ಮನುಷ್ಯರಾದಂಥ ವ್ಯಕ್ತಿ ಅವನಿಗೆ ಆಲೋಚನಾ ಶಕ್ತಿ ಅನ್ನೋದು ಇರುತ್ತೆ. ಆ ಆಲೋಚನಾ ಶಕ್ತಿಯನ್ನು ಉಪಯೋಗಿಸಿ ಅವನು ಮಾಡಿರೋ ಕ್ರಿಯೆಗೆ ಪ್ರತಿಕ್ರಿಯೆ ಬರಲಿಲ್ಲ ಅಂದರೆ ಕೂತ್ಕೊಂಡು ಯೋಚನೆ ಮಾಡ್ತಾನೆ, ಯಾಕೆ ಬರಲಿಲ್ಲ. ಪ್ರತಿಕ್ರಿಯೆ ಬಂತು ಅಂದರೆ ಅದಕ್ಕೆ ಇನ್ನೇನೋ ಮಾಡಲಿಕ್ಕೆ ಹೋಗ್ತಾನೆ ಹೊರತು ಯೋಚನೆ ಮಾಡಲಿಕ್ಕೆ ಹೋಗಲ್ಲ. ಇದು ದೊಡ್ಡವರಾಗೋರ ಲಕ್ಷಣ. ಯಾವುದಾದ್ರೂ ಒಂದು ಹರ್ಟ್ ಆಗುವಂಥ ವಿಚಾರ ಬಂದಾಗ ಅವರು ಮೌನಿಗಳಾಗ್ತಾರೆ.
ಪ್ರತಿಕ್ರಿಯಿಸಕ್ಕೆ ಹೋಗಲ್ಲ. ಅದನ್ನೇ ತಿಳಿದುಕೊಂಡು ನಾವು ನನ್ನಲ್ಲೇ ಏನೋ ದೋಷ ಇದೆ, ತಿದ್ಕೊಳ್ಳೋಣ ಅನ್ನೋ ಒಂದು ಬುದ್ಧಿ ನಮಗೆ ಬರಬೇಕು. ಅಂತಹ ಅರಿವು ಮೂಡಿಸೋದ್ರಲ್ಲಿ ನಾನು ಎಂದರೇನು ಅಂತ ಕೃಷ್ಣಮೂರ್ತಿಯವರು ಪುಸ್ತಕದಲ್ಲಿ ಹೇಳ್ತಾ ಹೋಗ್ತಾರೆ. ಇಂತಹ ಅಹಂ ಅನ್ನೋ ಕೋಟೆ ಕಟ್ಕೊಂಡಿರೋ ಕಡೆಗೆ ಅದನ್ನು ಬೀಳಿಸೋದು ಹೇಗೆ, ಅದನ್ನು ಮುಂದುವರಿಸೋದು ಹೇಗೆ ಅಂತಂದರೆ, ನಾವು ಪ್ರೇಮ ಅನ್ನೋದನ್ನು ಬೆಳೆಸ್ಕೋಬೇಕು. ಬೇರೆಯವರ ಬಗ್ಗೆ ಅಪಾರವಾದ ಪ್ರೀತಿಯನ್ನು ಬೆಳೆಸ್ಕೋಬೇಕು. ನಮ್ಮ ಥರನೇ ಅವರೂ ಅನ್ನೋ ಒಂದು ಅಂತಃಕರಣವನ್ನು ರೂಢಿಸ್ಕೊಳ್ಬೇಕು ಅಂತ ಅನ್ನೋದನ್ನು ಅವರು ಹೇಳ್ತಾರೆ. ಇದು ಯಾವಾಗಲೂ ನಾವು ಈ ಈ ವಿಚಾರಗಳನ್ನು ಅಥವಾ ಅನುಭವಗಳನ್ನು, ನಮ್ಮ ನೆನಪುಗಳನ್ನು ಯಾವಾಗಲೂ ಕಟ್ಟಿಟ್ಕೊಂಡು ನಾವು ಅದನ್ನು ಅದರ ಬಗ್ಗೆನೇ ಚಿಂತನ ಮಂಥನ ಮಾಡಿಕೊಂಡು ಹೋಗ್ತಾ ಇದ್ದರೆ ನಾವು ಈ ಅರಿವನ್ನು ಬೆಳಕಿನಲ್ಲಿ ಹೊರಗಡೆ ಬರಲಿಕ್ಕೆ ಸಾಧ್ಯ ಇಲ್ಲ. ನಾವು ಯಾವಾಗಲೂ ಈಗ ಕಾಲ ಮತ್ತು ಪರಿವರ್ತನೆ ಮಾತಾಡ್ತಾ ಏನು ನಮ್ಮ ಸ್ನೇಹಿತರು ಹೇಳಿದರು, ನಾವು ಸುಖ ಸಂತೋಷವಾಗಿದ್ದಾಗ ನಮಗೆ ಕಾಲದ ಪರಿವೇನೇ ಇರಲ್ಲ. ದುಃಖದಲ್ಲಿದ್ದಾಗ ಅಯ್ಯೋ ಇದಿನ್ನೂ ಕಾಲ ಹೋಗಿಲ್ವಲ್ಲ ಅಂತ ಅನ್ನೋದು ಹೇಗೆ ಅಂದ್ಕೊಳ್ತೀವಿ. ಅದನ್ನು ಮೀರಿ ಬೆಳಿಬೇಕು ಅಂತಂದರೆ ನಾವು ಈ ಅನುಭವಗಳು, ಕೆಟ್ಟ ಅನುಭವಗಳು ಅಥವಾ ಅಹಂ ಅನ್ನೋ ಒಂದು ಕೋಟೆ ಏನಿದೆ ಇದನ್ನು ಛಿದ್ರ ಮಾಡಿ ಹೊರಗಡೆ ಬಂದಾಗ ಮಾತ್ರ ಸಾಧ್ಯ. ಇತರರು ನಮ್ಮಂತೆ, ನಾವು ಅದನ್ನು ಮೀರಿ ಬೆಳಿಬೇಕು, ಕೈಲಾದ ಸಹಾಯ ಮಾಡಬೇಕು ಅಂತ ಯಾವಾಗ ನಾವು ಅನ್ಕೋತೀವಿ, ಆಗ ನಾವು ಬೇರೆಯವರ ಜೊತೆ ಪ್ರೇಮವನ್ನು ಹಂಚ್ಕೊಳ್ತಾ ಹೋಗ್ತೀವಿ. ಅಹಂ ಅಥವಾ ನಾನು ಅನ್ನೋ ಈ ಒಂದು ಕೆಟ್ಟ ಪದ ಏನಿದೆ ಇದನ್ನು ನಾಶಪಡಿಸಬೇಕು ಅಥವಾ ಇದರಿಂದ ಹೊರಗೆ ಬರಬೇಕು ಅಂತಂದರೆ ನಾವು ಪ್ರೇಮವನ್ನು ಬೆಳೆಸ್ಕೋಬೇಕು. ಪ್ರೇಮವನ್ನು ಬೆಳೆಸ್ಕೋಬೇಕು ಅಂತ ಅಲ್ಲೂ ಅತ್ಯಂತ ಜಾಗರೂಕವಾಗಿ ಹೇಳ್ತಾರೆ ಕೃಷ್ಣಮೂರ್ತಿಯವರು. ನಾನು ಪ್ರೇಮವನ್ನು ಬೆಳೆಸ್ಕೊತಾ ಇದ್ದೀನಿ, ನಾನು ಪ್ರೀತಿ ಮಾಡ್ತಾ ಇದ್ದೀನಿ ಅಂದರೆ ಅದು ಸುಳ್ಳು ಕಣೆ, ಅದು ಪೊಳ್ಳು ನಿಂದು ಅಂತಂತಾರೆ. ಇನ್ನು ಇನ್ನೇನಪ್ಪ ಮಾಡೋದು, ಪ್ರೇಮವನ್ನು ಬೆಳೆಸ್ಕೊ, ಹೌದು ನಾನು ಪ್ರೇಮವನ್ನು ಬೆಳೆಸ್ಕೋತೀನಿ ಅಂತ ನಾನು ಹೇಳಿದ್ರೆ ಅದನ್ನೂ ಸುಳ್ಳು ಅಂತ ಹೇಳ್ತಾರಲ್ಲ ಇವರು ಅಂತ ಮಂಥನ ಮಾಡಿದ್ರೆ ಅಲ್ಲಿ ನಿಜವಾಗ್ಲೂ ಗೊತ್ತಾಗತ್ತೆ. ಜಗದೀಶ್ವರ್ ಅವರು ಹೇಳಿದ್ರು, ನಾನು ಸ್ಟೇಜ್ ಮೇಲೆ ಒಂದು ಮಾತಾಡ್ತಾ ಇರ್ತೀನಿ, ಕೆಳಗಡೆ ಬಂದು ಇನ್ನೇನೋ ಮಾತಾಡ್ತೀನಿ, ಅದಲ್ಲ.
ನಾನಿಲ್ಲಿ ಸ್ಟೇಜಲ್ಲಿ ಏನು ಹೇಳ್ತೀನಿ, ಕೆಳಗಡೆನೂ ಅದನ್ನೇ ಹೇಳಬೇಕು, ಆವಾಗಲೇ ಪ್ರೀತಿ ಅನ್ನೋದು ಇರೋದು ಅಂತ. ಅನುಷ್ಠಾನ ಸರಿಯಾಗಿ ಹೇಳಿದ್ರು ಮೇಡಮ್ ಅವರು. ನಾವು ಏನು ಮಾತಾಡ್ತೀವಿ ಅದನ್ನೇ ಮಾಡಿದಾಗಲೇ ಅದಕ್ಕೆ ಒಂದು ಅರ್ಥ ಬರೋದು. ನಾವಿಲ್ಲಿ ಡಯಸ್ಸು ಏನೋ ಸಿಕ್ಬಿಟ್ಟಿದೆ ಅಂತ ನಾವೇನೇನೋ ಮಾತಾಡ್ತಾ ಇರ್ತೀವಿ, ಕೆಳಗಡೆ ಹೋಗಿ ನಾವು ಮಾಡೋದನ್ನೇ ಮಾಡ್ತಾಯಿದ್ರೆ ಅದನ್ನು ಅನುಷ್ಠಾನ ಅನ್ಸ್ಕೊಳ್ಳೋದು. ನಾವು ಏನಿಲ್ಲಿ ಹೇಳ್ತೀವಿ, ಹೌದು ನಾನು ಎಲ್ಲರನ್ನ ಪ್ರೀತಿಸ್ತೀನಿ, ಪ್ರೇಮದಿಂದ ನೋಡ್ತೀನಿ, ಅರಿವಿನ ಬೆಳಕಿನಲ್ಲಿ ಎಲ್ಲವನ್ನ ನೋಡ್ತೀನಿ ಅಂತ ಒಂದೊಂದು ಸಂಕಲ್ಪ ಮಾಡಿಕೊಂಡು ಅದರಂತೆ ನಡೆದರೆ ಆಗ ನಮಗೆ ಈ ಸಂಸರಣೆ ಮಾರ್ಗದಲ್ಲಿ ಗರ್ವ ಅಥವಾ ಅಹಂ ಅನ್ನೋ ಕೋಟೆಯಿಂದ ಹೊರಗಡೆ ಬಂದು ಎಲ್ಲವನ್ನ ಸಮಾನವಾಗಿ ನೋಡ್ತೀವಿ. ಅಂತಹ ಸ್ಥಿತಿ ಬಂದಾಗ ನೀವು ಏನು ಕೇಳೋದೇ ಬೇಡ, ಪ್ರಪಂಚವೇ ನಿಮ್ಮನ್ನು ಗುರುವಿನ ಸ್ಥಾನದಲ್ಲಿಟ್ಟು ನೋಡುತ್ತೆ. ಕೃಷ್ಣಮೂರ್ತಿಯವರ ಇನ್ನೊಂದು ವಿಶಿಷ್ಟ ಅಂತಂದರೆ ಅವರು ಎಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಅನ್ನೋದು ಅವರ ಪುಸ್ತಕಗಳನ್ನು ಓದಿದಾಗ ಗೊತ್ತಾಗತ್ತೆ. ಅವರು ಎಲ್ಲೂ ನಾನು ನಿನ್ನ ಗುರು ಅಲ್ಲ ಕಣಯ್ಯ ಅಂತಂತಾರೆ. ಹಾಗಿದ್ರೆ ಮತ್ತಿನ್ನೇನು ಇವರು? ಆನಿ ಬೆಸೆಂಟ್ರವರು ಅವರನ್ನು ವಿಶ್ವಗುರು ಅಂತ ಸ್ಥಾನದಲ್ಲಿಟ್ಟರು. ಇವ್ರು ನೋಡಿದ್ರೆ ನಾನು ನಿನ್ನ ಗುರು ಅಲ್ಲ, ನಾನು ಸುಮ್ಮನೆ ನನ್ನನ್ನು ಯಾಕೆ ನನ್ನನ್ನು ಇಟ್ಕೊಂಡಿದ್ಯಾ? ಥಿಯೋಸಫಿಕಲ್ ಸೊಸೈಟಿನಲ್ಲಿ ಇದು ಯಾಕೆ ಬರೀ ಆಚರಣೆಗಳನ್ನೇ ಇಟ್ಕೊಂಡಿದ್ದೀರಾ? ಈ ಆಚರಣೆಗಳನ್ನು ಆಚ ಆಚ ಆಚರಣೆಗಳನ್ನೆಲ್ಲ ಬಿಟ್ಟು ಅದರಿಂದ ಮೇಲಕ್ಕೆ ಬೆಳೀರಿ ಅಂತ ಹೇಳಿದ್ರು. ಕೊನೆಗೊಂದಿನ ಥಿಯೋಸಫಿಕಲ್ ಸೊಸೈಟಿಗೆ ಬರಲ್ಲ ಅಂತಂದರು. ಇಂತಹ ಉದಾತ್ತವಾದ ವ್ಯಕ್ತಿ ಯಾಕೆ ಈ ಆಚರಣೆಗಳಿಗೆ ಇದಕ್ಕೆಲ್ಲ ರೋಸು ಹೋದರು, ಅದು ಅದಕ್ಕೆಲ್ಲ ವಿಮುಖರಾಗಿ ತಾನೇ ಬೇರೆ ಅರಿವಿನ ಬೆಳಕಿನಲ್ಲಿ ಬೆಳೆದರು ಅಂತಂದರೆ ಅದಕ್ಕೆ ರೀಸನ್ನೇ ಇದು. ನಾವು ಯಾವಾಗಲೂ ಯಾರೋ ಒಬ್ಬ ವ್ಯಕ್ತಿಯನ್ನು ಅಥವಾ ಬೇರೆ ಇನ್ಯಾವುದೋ ಒಂದು ಜ್ಞಾನವನ್ನು ಅಥವಾ ಒಂದು ಗುರುಗಳನ್ನು ಒಂದು ಮೂರ್ತಿ ಮಾಡಿಬಿಟ್ಟು ಅದನ್ನು ಪೂಜೆ ಮಾಡೋಕ್ಕೆ ಶುರು ಮಾಡ್ತೀವಿ ಹೊರತು ನಿಜವಾಗ್ಲೂ ನಾವು ಅವರು ಹೇಳಿರುವಂತಹ ಒಂದು ಹೇಳಿಕೆಗಳನ್ನಾಗಲಿ ಅಥವಾ ಅವರ ಅನುಭವಗಳನ್ನಾಗಲಿ ನಾವು ಅನುಭವಿಸ್ಲಿಕ್ಕೆ ಹೋಗಲ್ಲ. ಇದೆಲ್ಲ ಕಾರಣ ಆಗೋದು ಇದರಿಂದನೇ, ಅಹಮ್ಮಿಂದನೇ. ಈ ಅಹಂ ಅನ್ನೋದನ್ನು ಇಟ್ಕೊಂಡು ನಾನು ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾಯಿದ್ದೀನಿ, ಆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಇಷ್ಟೆಲ್ಲ ಅಲಂಕಾರ ಮಾಡಿದೆ, ನಮ್ಮ ಪಕ್ಕದ ಮನೆಯವರೇನು ಮಾಡಿರಲಿಲ್ಲ. ಈ ಥರ ನಾನು ಗುರು ಪೂಜೆ ಮಾಡ್ತಾಯಿದ್ದೀನಿ, ಗುರುಗಳನ್ನು ಕರೆಸಿದ್ದೆ, ಗುರು ವಂದನಕ್ಕೆ ಇಷ್ಟು ಕೊಟ್ಟೆ, ಇದೆಲ್ಲ ಅಲ್ಲ ಅಂತಾರೆ ಕೃಷ್ಣಮೂರ್ತಿಯವರು. ಸಮಾಜಕ್ಕೆ ಅನುಕೂಲವಾಗುವಂಥದ್ದನ್ನು ಮಾಡಿ, ಆದರೆ ನಾನು ಮಾಡಿದೆ ಅಂತ ಹೇಳ್ಕೊಬೇಡಿ.
ನಿಮ್ಮ ಕೈಲಾಗತ್ತೆ, ಏನಾಗುತ್ತೆ ಅದನ್ನು ಸಮಾಜದ ಒಳಿತಿಗಾಗಿ ಬಳಸಿ. ಆದರೆ ನಾನು ಮಾಡಿದೆ ಅಂತ ಎಲ್ಲೂ ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ. ಹಾಗಿದ್ದರೆ ನಾವು ಮಾಡಿರೋದು ಗೊತ್ತಾಗೋದು ಹೇಗೆ? ಈ ಗೊತ್ತಾಗೋದು ಹೇಗೆ ಅಂದ್ಕೊಳ್ಳೋದೇನೆ ಅಹಂ ಅಂತಾರೆ. ಇದರೆಲ್ಲರಿಂದ ಹೊರಗಡೆ ಬರಬೇಕು ಅನ್ನೋ ಒಂದು ಉದಾತ್ತವಾದ ವಿಚಾರವನ್ನಿಟ್ಕೊಂಡು ನಿಮ್ಮನ್ನು ನೀವು ನೋಡ್ಕೊಳ್ಳಿ. ಈ ಅಹಂ ಅಥವಾ ನಾನು ಅನ್ನೋದರಿಂದ ಹೊರಗಡೆ ಬನ್ನಿ. ಇದಕ್ಕೆ ನಮ್ಮ ಇತಿಹಾಸದಲ್ಲೇ ತುಂಬ ಅತ್ಯಂತ ಸೊಗಸಾದ ಉದಾಹರಣೆ ಇದೆ. ಕನಕದಾಸರು ವ್ಯಾಸರ ಹತ್ರ ಶಿಷ್ಯರಾಗಿ ಸೇರ್ಕೊಂಡಿರ್ತಾರೆ. ಬೇರೆ ಬೇರೆ ವಿಷಯಗಳನ್ನು ಮಂಡಿಸುವಾಗ ಕನಕದಾಸರು ತುಂಬ ಆಧ್ಯಾತ್ಮಕ್ಕೆ ತುಂಬ ಹತ್ತಿರವಾದಂತಹ ಉತ್ತರಗಳನ್ನು ಹೇಳ್ತಾ ಇರ್ತಾರೆ. ಒಂದಿನ ಪರೀಕ್ಷೆ ಮಾಡಲಿಕ್ಕೆ ಅಂತ ಗುರುಗಳು ಇದೇ ರೀತಿ ಡಯಸ್ನಲ್ಲಿ ಕುಳಿತುಕೊಂಡು ನೆರೆದಿರುವಂಥ ಶಿಷ್ಯವೃಂದದ ಜೊತೆಯಲ್ಲಿ ಸಂವಾದ ಮಾಡ್ತಾ, ನೋಡಯ್ಯ, ಯಾರಯ್ಯ ಎಲ್ಲರೂ, ಯಾರು ನಿಮ್ಮಲ್ಲಿ ಯಾರೇ ಸ್ವರ್ಗಕ್ಕೆ ಹೋಗ್ತೀರಾ, ಮೋಕ್ಷ ಯಾರು ಪಡ್ಕೋತೀರಾ ಅಂತ. ಆಗ ಎಲ್ಲರೂ, ಸ್ವಾಮಿ ನಾನು ಹೋಗ್ತೀನಿ, ನಾನು ಹೋಗ್ತೀನಿ, ಇವರು ಹೋಗ್ತಾರೆ. ಅದಕ್ಕೆ ಗುರುಗಳಿದ್ಕೊಂಡು, ಕನಕದಾಸ ನೀನು ಹೇಳಯ್ಯ, ಅವರೆಲ್ಲ ಏನೇನೋ ಹೇಳ್ತಾ ಇದ್ದಾರೆ, ನೀನು ಹೇಳು, ಇವನು ಹೋಗ್ತಾನ ಸ್ವರ್ಗಕ್ಕೆ ಅಥವಾ ಮೋಕ್ಷ ಪಡ್ಕೋತಾನೆ ಅವನು? ಇಲ್ಲ ಸ್ವಾಮಿ, ಇವ್ರನ್ನ ಮೋಕ್ಷ ಪಡ್ಕೊಳ್ಳಲ್ಲ. ಅವರು ಇವರು ಯಾರನ್ನೂ ತೋರಿಸ್ತಾರೆ, ಯಾರನ್ನೂ ತೋರಿಸಲ್ಲ, ಯಾರೂ ಇಲ್ಲ. ಇವ್ರಿಗೆಲ್ಲ ಅಹಂನಲ್ಲಿ ಎಲ್ಲ ಕುತ್ಕೊಂಡಿರ್ತಾರಲ್ಲ ಕೊನೆ, ಇವರು ಹೇಳ್ತಾರೆ, ಏನು ನೀನು ಮಹಾ ಸಿದ್ಧಾಂತ ಶಿಖಾಮಣಿನ, ನೀನು ಎಲ್ಲರೂ ಯಾರೂ ಹೋಗಲ್ಲ ಅಂದ್ಬಿಟ್ಟು ನಮಗೆಲ್ಲ ಹೇಳು, ಇದೆಲ್ಲ ಜ್ಞಾನವನ್ನು ಹೇಳ್ತಾ ಇರೋದು ಗುರುಗಳು ಹೋಗಲ್ವಾ, ಅದನ್ನು ಹೇಳೋದು ಇಲ್ಲ, ಅವರು ಹೋಗೋದಿಲ್ಲ ಅಂದ್ಬಿಡ್ತಾರೆ. ಇವ್ರು ಎಲ್ರಿಗೂ ಕೋಪ ಬಂದ್ಬಿಡುತ್ತೆ. ಆವಾಗ ಸರಿ ನೀನು ಹೋಗ್ತೀಯಾ ಹೇಳು ಅಂತ, ನಾನು ಹೋದರೆ ಹೋಗ್ತೀನಿ ಅಂತ ಅಂದ್ಬಿಡ್ತಾನೆ ಕನಕದಾಸರು. ಇವು ಎಲ್ಲ ಇದ್ದರು ನೆರೆದಿರೋರು ಎಲ್ರಿಗೂ ಕೋಪ ಬಂದ್ಬಿಡುತ್ತೆ, ಎಲ್ಲ ಪ್ರತಿಕ್ರಿಯೆ ಮಾಡ್ತಾರೆ, ಮುಖಗಳೆಲ್ಲ ಕೆಂಪು ಮಾಡ್ಕೊಂಡ್ಬಿಡ್ತಾರೆ. ಏನಿದು, ಗುರುಗಳೇ ಹೋಗಲ್ಲ ಅಂತ ಇದ್ರೆ ನಾನು ಹೋಗ್ತೀನಿ ಅಂತ ಹೇಳ್ತಾ ಇದ್ರೆ ಇವ್ನು ಗುರುಗಳನ್ನೂ ಮೀರಿಸಿದವನು, ದೊಡ್ಡವನಾಗ್ಬಿಟ್ಟಿದ್ದಾನೆ ಅವನು ಅಂತ ಅನ್ಕೋತಾರೆ. ಆದರೆ ಗುರುಗಳು ವೇದಿಕೆಯಲ್ಲಿ ಪ್ರಶಾಂತವಾಗಿ ಕುಳಿತಿರ್ತಾರೆ. ಇದೇನು ಗುರುಗಳೇ, ನಿಮ್ಮನ್ನು ನಿಂದಿಸ್ತಾ ಇದ್ದಾನೆ, ನೀವು ಹೋಗೋದಿಲ್ಲ, ನಾನು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ, ನೀವು ಸುಮ್ಮನೆ ಇದ್ದೀರಲ್ಲ ಅಂತ. ಅಯ್ಯೋ ಮೂರ್ಖ ಶಿಖಾಮಣಿಗಳ, ನೀವು ಎಲ್ಲರೂ ಅರ್ಥ ಮಾಡ್ಕೊಂಡಿರೋದು ಇಷ್ಟೇ. ಅವನು ನೋಡೋ ಆಧ್ಯಾತ್ಮವನ್ನು ತಿಳ್ಕೊಂಡಿದ್ದಾನೆ, ಅವನು ಹೇಳ್ತಾ ಇದ್ದಾನೆ, ನಿಮ್ಗೆ ಯಾರಿಗೂ ಅರ್ಥ ಆಗ್ತಾಯಿಲ್ಲ. ಇವರೆಲ್ಲ ಕಣ್ಣು ಕಣ್ಣು ಬಿಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಗುರುಗಳು ವ್ಯಾಖ್ಯಾನಿಸ್ತಾರೆ ಅದನ್ನು. ನಾನು ಅನ್ನೋದು ಅಹಂ ಕಣಯ್ಯ, ನಾನು ಅನ್ನೋದು ಹೋದರೆ ನಾನು ಮೋಕ್ಷಕ್ಕೆ ಹೋಗಬಹುದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದನ್ನು ನೀವು ಯಾರು ಅರ್ಥ ಮಾಡ್ಕೊಳ್ಳದೆ ಹೀಗೆ ಪ್ರತಿಕ್ರಿಯಿಸ್ತಾ ಇದ್ದೀರಾ.
ಅಂತನ್ನೋ ಈ ಅರಿವನ್ನು ಕೃಷ್ಣಮೂರ್ತಿಯವರು ಪುಸ್ತಕದ ಪೂರ್ತಿ ಇಪ್ಪತ್ತೊಂದು ಚಾಪ್ಟರ್ಗಳು ಏನಿದ್ದಾವೆ, ಅದರ ಜೊತೆಗೆ ಕ್ವಶನ್ ಆನ್ಸರ್ಸ್ ಏನಿದೆ, ಒಂದೊಂದು ಚಾಪ್ಟ್ರು ಒಂದೊಂದು ದಿಕ್ಕಿನಲ್ಲಿ ನಮಗೆ ಕಣ್ಣನ್ನು ತೆರೆಸುತ್ತೆ. ತಾವೆಲ್ಲರೂ ಅದನ್ನು ಅಧ್ಯಯನ ಮಾಡಿ ಸ್ವಾಧ್ಯಾಯನ ಮಾಡ್ಕೊಳ್ಳಿ. ಅದರ ಜೊತೆ ಜೊತೆಗೆ ನಿಮ್ಮ ಜೊತೆಲಿರೋರನ್ನ ಈ ಒಂದು ಸ್ಪಿರಿಚುವಲ್ ಫೀಲ್ಡ್ಗೆ ಕರೆದುಕೊಂಡು ಬನ್ನಿ. ನಿಮ್ಮಿಂದ ಅವರೂ ಉದ್ಧಾರ ಆಗಲಿ, ಅವರಿಂದ ನೀವು ಉದ್ಧಾರ ಆಗಿ. ಈ ಅಹಂ ಅನ್ನೋ ಕೋಟೆಯನ್ನು ನಾವೆಲ್ಲರೂ ಸೇರಿ ಒಡೆದಾಕ್ಲಿಕ್ಕೆ ಪ್ರಯತ್ನ ಪಡೋಣ. ಕೃಷ್ಣಮೂರ್ತಿಯವರ ಆಶಯ ಏನಿದೆ ಅದನ್ನು ಈಡೇರಿಸಲಿಕ್ಕೆ ನಮ್ಮದು ಒಂದು ಅಲ್ಪ ಕಾಣಿಕೆ ಕೊಡೋಣ ಅಂತ ಹೇಳ್ತಾ, ಅವಕಾಶ ಕೊಟ್ಟಂತಹ ನಿರ್ದೇಶಕರಿಗೆ ವಂದಿಸ್ತಾ, ನಿಮ್ಮೆಲ್ಲರಲ್ಲಿ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.